ಹಲೋ ಎವ್ರಿವನ್, ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಆರೋಗ್ಯ ಸಂಜೀವಿನಿ ಚಾನಲ್ಗೆ. ತಲೆನೋವಿಗೆ ತಕ್ಷಣ ಪರಿಹಾರ. ಬನ್ನಿ ಇವತ್ತು ತಲೆನೋವಿಗೆ ತಕ್ಷಣ ಪರಿಹಾರ ಮನೆಮದ್ದು ನೋಡೋಣ. ತುಳಸಿ ಎಲೆ ದೇವತಾ ಮಹತ್ವ ಎನ್ನುತ್ತಾರೆ ಎಲ್ಲರೂ. ತುಳಸಿ ಮನೆಯ ದೇವತೆ ಎಂದು ಹೇಳುತ್ತಾರೆ. ಆದರೆ ನಿಮಗೆ ಗೊತ್ತಾ, ಅನೇಕ ರೋಗ ನಿರೋಧಕ ಶಕ್ತಿಗಳು ಅಡಗಿದೆ ತುಳಸಿಯಲ್ಲಿ. ತುಳಸಿ ಎಲೆಯ ತಾಜಾ ಎಲೆ ತೇವ ತಲೆನೋವಿಗೆ ತಕ್ಷಣ ಪರಿಹಾರ ಕೊಡುತ್ತದೆ. ನಾಲ್ಕು ಅಥವಾ ಐದು ತುಳಸಿ ಎಲೆ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದು ತಲೆಗೆ ಹಚ್ಚಿ. ಆ ನಂತರ ಇನ್ನಷ್ಟು ನಾಲ್ಕು ಐದು ಎಲೆಗಳನ್ನು ಸೇವಿಸಬೇಕು. ತಕ್ಷಣ ತಲೆನೋವು ನಿಲ್ಲುತ್ತದೆ. ಇದು ನೈಸರ್ಗಿಕ ಶೀತ ಶಮನಕಾರಿ ಮನೆಮದ್ದು. ಇಂತಹ ಮನೆಯಲ್ಲಿ ಇರುವ ಔಷಧಿಗಳು ನಾವೆಲ್ಲ ಮರೆತಿದ್ದೇವೆ. ತುಳಸಿ ಎಲೆ ದಿನಕ್ಕೆ ಎರಡು ಬಾರಿ ಸೇವಿಸಿ, ನಿಮ್ಮ ಆರೋಗ್ಯ ಉತ್ತಮವಾಗಿರಲಿ ಅಂತ ನಮ್ಮ ಚಾನಲ್ ಇಂತಹ ಸಿಂಪಲ್ ಟಿಪ್ಸ್ ತರುತ್ತಾ ಇರುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆರೋಗ್ಯ ಸಂಜೀವಿನಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.